Welcome to Fit Karnataka Mission YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಫ್ಯಾಟ್ ಲಾಸ್ ಮತ್ತೆ ವೆಯ್ಟ್ ಲಾಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ತುಂಬಾ ಜನಗಳಿಗೆ ಕನ್ಫ್ಯೂಷನ್ ಇದೆ, ಫ್ಯಾಟ್ ಲಾಸ್ ಅಂದ್ರೇನು, ವೆಯ್ಟ್ ಲಾಸ್ ಅಂದ್ರೇನು, ನಾವು ಯಾವ್ದನ್ನ ಚೂಸ್ ಮಾಡ್ಬೇಕು ಅಂತ. ಸೊ ಬನ್ನಿ ಹೇಳ್ತೀನಿ. ಸೊ ನಾನು ಇಲ್ಲಿ ಆಲ್ರೆಡಿ ಬರ್ದಿಟ್ಟಿದ್ದೀನಿ, you can take screenshot of it. ಇಲ್ಲಿ ವೆಯ್ಟ್ ಲಾಸ್ ಇದೆ, ಇಲ್ಲಿ ಫ್ಯಾಟ್ ಲಾಸ್ ಇದೆ. ಸೊ ಫಸ್ಟ್ ನಾವು ವೆಯ್ಟ್ ಲಾಸ್ ಬಗ್ಗೆ ನೋಡೋಣ, ಓಕೆನಾ? ವೆಯ್ಟ್ ಲಾಸ್ ಅಂತ ಬಂದಾಗ ಏನಾಗುತ್ತೆ? ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳುವಾಗ ಏನಾಗುತ್ತೆ? ಓವರ್ ಆಲ್ ಬಾಡಿ ವೇಟ್ ಕಡಿಮೆ ಆಗುತ್ತೆ, ಸಂಪೂರ್ಣ ದೇಹದ ಫ್ಯಾಟ್ನೆಸ್ ಕಡಿಮೆ ಆಗ್ತಾ ಬರುತ್ತೆ. ಅದ್ರಲ್ಲೂ ಏನೇನ್ ಹೋಗುತ್ತೆ ಅಂದ್ರೆ ದೇಹದಲ್ಲಿರುವ ನೀರಿನ ಅಂಶ ಕಡಿಮೆ ಆಗುತ್ತೆ, ವಾಟರ್ ವೇಟ್. ಮಸಲ್ ಮಾಸ್, ನಮ್ಮ ಮಸಲ್ ಮಾಸ್ ಏನಾಗುತ್ತೆ ಅದು ಕಡಿಮೆ ಆಗುತ್ತೆ. ಇನ್ನು ಫ್ಯಾಟ್ ಮಾಸ್, ದೇಹದಲ್ಲಿ ಫ್ಯಾಟ್ ಸೆಲ್ಸ್ ಏನಿರುತ್ತೆ ಅದರ ಮಾಸ್ ಏನಾಗುತ್ತೆ ಅದು ಕಡಿಮೆ ಆಗುತ್ತೆ, ಓಕೆನಾ? ವೇಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಮೆಥಡ್ಸ್ ಏನೇನಿದೆ? ಫಸ್ಟ್ ಮೆಥಡ್ ಏನಂದ್ರೆ ಕ್ರಾಶ್ ಡಯಟ್. ತುಂಬಾನೇ ಲೋ ಕ್ಯಾಲರಿ ಇರುವಂತದ್ದು ಕೀಟೋ ಡಯಟ್ ಅಥವಾ ಕ್ರಾಶ್ ಡಯಟ್ ಅಂತ ನಾವು ಹೇಳ್ತೀವಿ. ಆ ತರದ ಡಯಟ್ ಮೂಲಕ ಕ್ವಿಕ್ ಆಗಿ ರಿಸಲ್ಟ್ ಬರುವಂತ ಡಯಟ್ಸ್ ಗಳ ಮೂಲಕ ನೀವು ವೇಟ್ ಲಾಸ್ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಎಕ್ಸಸೈಸ್. ಸ್ವಲ್ಪ ಜಾಸ್ತಿ ಎಕ್ಸಸೈಸ್ ಮಾಡೋದ್ರ ಮೂಲಕ, ಕಾರ್ಡಿಯೋ ಎಕ್ಸಸೈಸ್ ಅನ್ನ ಇನ್ಕ್ರೀಸ್ ಮಾಡೋದ್ರ ಮೂಲಕ ವೇಟ್ ಲಾಸ್ ಮಾಡ್ಕೊಳ್ತಾರೆ. ಅಂಡ್ then supplementation. ದೇಹಕ್ಕೆ ಇಲ್ಲಿ ನೋಡಿ ನಾನು ಬರ್ದಿದ್ದೀನಿ ಓವರ್ ಡೋಸ್ ಅಂತ. ಯಾಕಂದ್ರೆ ಸಪ್ಲಿಮೆಂಟು ಸುಮ್ನೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್, ನ್ಯೂಟ್ರಿಷನಿಸ್ಟ್ ಪ್ರಿಸ್ಕ್ರಿಪ್ಷನ್ ಇಲ್ಲೇ ತಗೋಬಾರ್ದು. ಸಪೋಸ್ ನೀವೇನಾದ್ರೂ ತಗೊಳ್ತಾ ಇದ್ದೀರಾ ಅಂದ್ರೆ ದೇಹದಲ್ಲಿ ಆಲ್ರೆಡಿ ಸ್ವಲ್ಪ ಅಮೌಂಟ್ ಅಲ್ಲಿ ಪ್ರೆಸೆಂಟ್ ಇರುತ್ತೆ. ಸಪೋಸ್ ಇವಾಗ 1 mg ಬಾಡಿಯಲ್ಲಿ ಪ್ರೆಸೆಂಟ್ ಇದೆ, ನಿಮ್ಗೆ ಬೇಕಾಗಿರೋದು 0 mg ಬೇಕಾಗಿದೆ. ಬಟ್ ಸಪ್ಲಿಮೆಂಟೇಶನ್ ಇಂದ ನೀವು 2 mg add on ಮಾಡ್ಕೊಳ್ತಾ ಇದ್ರ ದೇಹಕ್ಕೆ. ಸೊ ಇಲ್ಲೇನಾಗುತ್ತೆ, ಓವರ್ ಡೋಸ್ ಆಗುತ್ತೆ. ಸೊ ಇದೇನ್ ಮಾಡುತ್ತೆ, ನಿಮ್ಗೆ ಬೇಗ ವೇಟ್ ಲಾಸ್ ಮಾಡಿಸುತ್ತೆ, ಓಕೆನಾ? ಸೊ ಅದಕ್ಕೆ ಈ ಒಂದು ಮೂರು ವಿಧಾನಗಳಲ್ಲಿ ನೀವು ವೇಟ್ ಲಾಸ್ ಮಾಡ್ಕೋಬಹುದು. ಇನ್ನು ಇದ್ರ ಇಫೆಕ್ಟ್ಸ್ ಅನ್ನ ನೋಡೋಕ್ಕಿಂತ ಮುಂಚೆ ಫ್ಯಾಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಏನೇನ್ ಬೇಕು ಅಂತ ನೋಡೋಣ ಬನ್ನಿ. ಫ್ಯಾಟ್ ಲಾಸ್ ಮಾಡ್ಕೊಳ್ಬೇಕಾದ್ರೆ ಪೂರ್ತಿ ಬಾಡಿ ಫ್ಯಾಟ್ ಕಡಿಮೆ ಆಗೋದ್ರ ಜೊತೆಗೇನೆ ಬಾಡಿಯಲ್ಲಿರುವಂತಹ body fat, compulsory fat storage ಏನಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅಂಡ್ ಜೊತೆಗೇನೆ ದೇಹದಲ್ಲಿ ಮಸಲ್ಸ್ ಏನಿರುತ್ತೆ, ಲೀನ್ ಮಸಲ್ ಡೆವಲಪ್ಮೆಂಟ್ ಆಗುತ್ತೆ, ಮಸಲ್ ಮೇಂಟೈನ್ ಆಗಿರುತ್ತೆ, ಪ್ರಿಸರ್ವ್ ಆಗುತ್ತೆ, ಅಂದ್ರೆ ಪ್ರಿಸರ್ವೇಶನ್ ಆಗುತ್ತೆ ಲೀನ್ ಮಸಲ್ದು. ಇದಕ್ಕೆ ಮೆಥಡ್ಸ್ ಏನು? ಫ್ಯಾಟ್ ಲಾಸ್ ಅಲ್ಲಿ ಮೆಥಡ್ ಏನಿದೆ ಅಂದ್ರೆ ಬ್ಯಾಲೆನ್ಸ್ಡ್ ಡಯಟ್. ನಿಮ್ಮ ಹೈಟು, ವೇಟು, ಏಜು ಎಲ್ಲವನ್ನ ಪರಿಗಣಿಸಿ, ಆರೋಗ್ಯ ಸಮಸ್ಯೆಯನ್ನ ಪರಿಗಣಿಸಿ ಏನು ಪ್ಲಾನ್ ರೆಡಿ ಆಗುತ್ತೆ, ಅದು ಬ್ಯಾಲೆನ್ಸ್ಡ್ ಡಯಟ್ ಆಗಿದ್ರೆ, ಅದರಲ್ಲಿ ನ್ಯೂಟ್ರಿಯನ್ಸ್ ನ ಕ್ಯಾಲ್ಕುಲೇಷನ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಫ್ಯಾಟ್ ಲಾಸ್ ಸರಿಯಾಗಿ ಆಗುತ್ತೆ. ಅಂಡ್ ಎಕ್ಸಸೈಸ್ ಮಾಡೋದ್ರ ಮೂಲಕ ಎಷ್ಟು, 30 to 40 minutes, that is more than enough. ಇಷ್ಟು ಎಕ್ಸಸೈಸ್ ಮಾಡೋದ್ರ ಮೂಲಕ life style modification. Life style modification ಅಂದ್ರೆ ಏನು? ನಿದ್ದೆ, ವ್ಯಾಯಾಮ, ಆಹಾರ, ಒತ್ತಡ ಎಲ್ಲದ್ರ ಮೇಲೂ ಗಮನ ಹರಿಸಿದಾಗ, ಹೊಲಿಸ್ಟಿಕ್ ಅಪ್ರೋಚ್ ಕೊಟ್ಟಾಗ ಬಾಡಿ ಫ್ಯಾಟ್ ಕಡಿಮೆ ಆಗುತ್ತೆ. ಸೊ ಈ ನಾಲ್ಕು ವಿಧಾನಗಳಲ್ಲಿ ನೀವೇನ್ ಮಾಡ್ಬೋದು? ಫ್ಯಾಟ್ ಲಾಸ್ ಮಾಡ್ಕೋಬಹುದು. ಆಲ್ಮೋಸ್ಟ್ ಸಿಮಿಲರ್ ಅನ್ಸುತ್ತೆ, ಬಟ್ ಆಕ್ಚುಲಿ ಇವಾಗ ನಿಮ್ಗೆ ಗೊತ್ತಾಗುತ್ತೆ ವೇಟ್ ಲಾಸ್ ಮಾಡ್ಕೊಂಡ್ರೆ ದೇಹಕ್ಕೆ ಏನ್ ಎಫೆಕ್ಟ್ ಆಗುತ್ತೆ, ಬಾಡಿ ಫ್ಯಾಟ್ ಕಡಿಮೆ ಆದ್ರೆ ಏನಾಗುತ್ತೆ. ನೋಡಿ, ದೇಹದಲ್ಲಿ ಮಸಲ್ ಲಾಸ್ ಆಗ್ತಾ ಇದೆ, ವಾಟರ್ ಲಾಸ್ ಆಗ್ತಾ ಇದೆ. ಇದರಿಂದ ಏನಾಗುತ್ತೆ? ಸೈಡ್ ಎಫೆಕ್ಟ್ ಏನಾಗುತ್ತೆ? ಮಸಲ್ ಲಾಸ್ ಆಗುತ್ತೆ. ಹಾಗೇನೆ ವಾಟರ್ ಲಾಸ್ ಆಗ್ತಾ ಇರೋದ್ರಿಂದ ಡಿಹೈಡ್ರೇಷನ್ ಆಗುತ್ತೆ. ಇವೆರಡೂ ಆಯ್ತು ಅಂತ ಅನ್ಕೊಳ್ಳಿ, ಸ್ಕಿನ್ ಮತ್ತೆ ಹೇರ್ ಕಂಡೀಷನ್ ಹಾಳಾಗುತ್ತೆ. ನೀವು ನೋಡ್ಬೋದು ತುಂಬಾ ಕಡೆ ವೇಟ್ ಲಾಸ್ ಮಾಡ್ಕೊಂಡೆ ಹೇರ್ ಫಾಲ್ ಸ್ಟಾರ್ಟ್ ಆಯ್ತು, ವೇಟ್ ಲಾಸ್ ಮಾಡ್ಕೊಂಡೆ ಸ್ಕಿನ್ ಹಾಳಾಯ್ತು. ಈ ಕಾಮನ್ ಅಲಿಗೇಷನ್ಸ್ ಅನ್ನ ನೀವು ನೋಡ್ತಾ ಇರ್ತೀರಾ. ಬಟ್ ಜನಗಳಿಗೆ ಎಕ್ಸಾಕ್ಟ್ ಗೊತ್ತಿರಲ್ಲ ಅವರು ಎಲ್ಲಿ ವೇಟ್ ಲಾಸ್ ಮಾಡ್ಕೊಳ್ತಾ ಇದ್ರ, ಫ್ಯಾಟ್ ಲಾಸ್ ಮಾಡ್ಕೊಳ್ತಾ ಇದಾರೆ ಅಂತ. ರಿಸಲ್ಟ್ ನೋಡ್ಬಿಟ್ಟು ತುಂಬಾ ಬೇಗ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ this is the right one ಅಂತ. ಸೊ ಇದು ತುಂಬಾ ಮ್ಯಾಟರ್ ಆಗುತ್ತೆ. ನೀವು ಮಸಲ್ ಲಾಸ್ ಮಾಡ್ಕೊಳ್ತಾ ಇದ್ರ ಅಥವಾ ಏನ್ ಮಾಡ್ಕೊಳ್ತಾ ಇದ್ರ ಅನ್ನೋದು ಗೊತ್ತು ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಇಲ್ಲಿ ಏನಾಗುತ್ತೆ, ಫ್ಯಾಟ್ ಮಾಸ್ ಕೂಡ ಕಡಿಮೆ ಆಗ್ತಾ ಇರೋದ್ರಿಂದ ನಾವು ಏನು ಆಹಾರವನ್ನ ಸೇವಿಸ್ತೀವಿ ನೋಡಿ, ಆ ಆಹಾರದಲ್ಲಿರುವಂತಹ ನ್ಯೂಟ್ರಿಯನ್ಸ್, ಏನ್ ಹೇಳಿ ನ್ಯೂಟ್ರಿಯನ್ಸ್, ಪೋಷಕಾಂಶಗಳು. ನೋಡಿ, ನಮ್ಮ ದೇಹಕ್ಕೆ ನಾವೇನು ಊಟ ಬೇಕು ಅಂತ ತಗೊಳ್ತಾ ಇರ್ತೀವಿ, ಬಟ್ ಆಕ್ಚುಲಿ ಬಾಡಿಗೆ ಏನ್ ಬೇಕು? ಪೋಷಕಾಂಶಗಳು ಬೇಕು. ಯಾವ ಆಹಾರದಲ್ಲಿ ಏನು ಪೋಷಕಾಂಶ ಸಿಗ್ತಾ ಇದೆಯೋ ಅದು ನಮ್ಮ ದೇಹಕ್ಕೆ ತಾಗಿದಾಗ ನಮ್ಮ ಬಾಡಿ ಚೆನ್ನಾಗಿ ಕೆಲಸ ಮಾಡುತ್ತೆ, ರೈಟ್? ಸೊ ಇಲ್ಲೇನಾಗುತ್ತೆ, ಫ್ಯಾಟ್ ಮಾಸ್ ಹೋದಾಗ ಫ್ಯಾಟ್ ಸೆಲ್ಸ್ ವೀಕ್ ಆಗುತ್ತೆ, ರೈಟ್? ಫ್ಯಾಟ್ ಸೆಲ್ಸ್ ವೀಕ್ ಆಯ್ತು ಅಂದ್ರೆ ಏನಾಗುತ್ತೆ, ಆಹಾರದಲ್ಲಿರುವಂತಹ ಪೋಷಣೆ ನಮ್ಮ ದೇಹ ಏನ್ ಮಾಡುತ್ತೆ, ಅಬ್ಸಾರ್ಬ್ ಮಾಡ್ಕೊಳ್ಳೋದಿಲ್ಲ. ಯಾಕೆ ಮಾಡ್ಕೊಳ್ಳೋದಿಲ್ಲ? ಅಲ್ಲೇನಾಗಿರುತ್ತೆ, ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಆಗಿರುತ್ತೆ. Nutrients deficiency like vitamin D, vitamin B12, vitamin C, iron, calcium, ಈ ತರದ ನ್ಯೂಟ್ರಿಯನ್ಸ್ ಡೆಫಿಷಿಯನ್ಸಿ ಆಗುತ್ತೆ ವೇಟ್ ಲಾಸ್ ನಲ್ಲಿ. ಅಂಡ್ ಇದೆಲ್ಲ ಆದಾಗ ಏನಾಗುತ್ತೆ, ದೇಹ ಆಟೋ ಇಮ್ಯೂನ್ ಡಿಸೀಸ್ಗೆ ಒಳಗಾಗುತ್ತೆ, ಮೆಟಬಾಲಿಸಮ್ ಡೌನ್ ಆಗುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ತುಂಬಾ ಕಡೆ ನೀವು ನೋಡ್ಬೋದು, ವೇಟ್ ಲಾಸ್ ಮಾಡ್ಕೊಂಡ್ಮೇಲೆ ತುಂಬಾ ಹೆಲ್ತ್ ಕಾಂಪ್ಲಿಕೇಶನ್ಸ್ ಅನ್ನ ಜನಗಳು ಅನುಭವಿಸ್ತಾರೆ. ಸೊ ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಇದೇ ಕಾರಣ, ಸರಿಯಾದ ಗೈಡೆನ್ಸ್ ಇಲ್ಲದೆ ಇರೋದು, ಸರಿಯಾದ ಮೆಥಡ್ ಇಲ್ಲದೆ ಇರೋದು. ಫ್ಯಾಟ್ ಲಾಸ್ ಮಾಡ್ಕೊಂಡಾಗ ಏನಾಗುತ್ತೆ, ದೇಹದಲ್ಲಿ ಎಕ್ಸೆಸ್ ಫ್ಯಾಟ್ ಕಡಿಮೆ ಆಗುತ್ತೆ. ಎಕ್ಸೆಸ್ ಫ್ಯಾಟ್ ಕಡಿಮೆ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಲಿಪಿಡ್ ಪ್ರೊಫೈಲ್ ಚೆನ್ನಾಗಾಗುತ್ತೆ. ಲಿಪಿಡ್ ಪ್ರೊಫೈಲ್ ಅಂದ್ರೆ ಏನು? ನಿಮ್ಮ cholesterol levels, good cholesterol, bad cholesterol ಇರುತ್ತೆ. ಸೊ ಅದು ಸರಿ ಆಗುತ್ತೆ. ಲಿಪಿಡ್ ಪ್ರೊಫೈಲ್ ಚೆನ್ನಾಗಾಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ನಮ್ಮ ಕಾರ್ಡಿಯೋವಾಸ್ಕ್ಯುಲರ್ ಡಿಸೀಸಸ್ ಕೂಡ ಚೆನ್ನಾಗಿರುತ್ತೆ. ಅಂದ್ರೆ ಬರೋದಿಲ್ಲ ನಮ್ಗೆ ಅಷ್ಟೊಂದು. I mean to say heart health, ಏನ್ ಹೇಳಿ, ಹೃದಯದ ಆರೋಗ್ಯ ಇದು ಚೆನ್ನಾಗಿರುತ್ತೆ. ನೋಡಿ, ಎಕ್ಸೆಸಿವ್ ಫ್ಯಾಟ್ ಕಡಿಮೆ ಆಯ್ತು, ಲಿಪಿಡ್ ಪ್ರೊಫೈಲ್ ಚೆನ್ನಾಗಾಯ್ತು, ಹಾರ್ಟ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಇದರಿಂದ ನಿಮ್ಮ ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ. ಮೆಟಬಾಲಿಸಮ್ ಇಂಪ್ರೂವ್ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಮೆಟಬಾಲಿಸಮ್ಗೆ ಸಂಬಂಧಪಟ್ಟಂತಹ ಡಯಾಬಿಟಿಕ್, ಥೈರಾಯ್ಡ್, PCOD ಇನ್ನಿತರ ಆರೋಗ್ಯ ಸಮಸ್ಯೆಗಳು ಸರಿ ಹೋಗುತ್ತೆ ಅಲ್ವಾ? ಜೊತೆಗೇನೆ ಸ್ಕಿನ್ ಅಂಡ್ ಹೇರ್ ಕೂಡ ಚೆನ್ನಾಗಿರುತ್ತೆ. ಯಾಕಂದ್ರೆ ಇಲ್ಲಿ ಈ ಸಮಸ್ಯೆ ಕಂಡು ಬರೋದಿಲ್ಲ. ಏನ್ ಹೇಳಿ, ನ್ಯೂಟ್ರಿಯನ್ಸ್ ಏನಿರುತ್ತೆ ಯಾವಾಗ್ಲೂ ಟಾಪ್ ಅಲ್ಲಿ ಇರುತ್ತೆ.
ಅರ್ಥ ಆಯ್ತಾ? ಸೊ ಇವಾಗ ನೀವು ಡಿಸೈಡ್ ಮಾಡ್ಕೊಳ್ಳಿ, ನಿಮ್ಗೆ ವೇಟ್ ಲಾಸ್ ಮಾಡ್ಕೋಬೇಕಾ, ಫ್ಯಾಟ್ ಲಾಸ್ ಮಾಡ್ಕೋಬೇಕಾ ಅಂತ. ಸರಿಯಾದ ಗೈಡೆನ್ಸ್ ಇರೋದು ತುಂಬಾ ಇಂಪಾರ್ಟೆಂಟ್. ಎರಡನೇದು, ಯಾರ ಹತ್ರ ಪ್ಲಾನ್ ಅನ್ನ ತಗೊಳ್ತಾ ಇದ್ದೀರಾ, ಇದು ತುಂಬಾ ಇಂಪಾರ್ಟೆಂಟ್. ಸರಿಯಾಗಿ ಆಹಾರದ ಬಗ್ಗೆ ನಾಲೆಜ್ ಇರಬೇಕು. ದೇಹದ ಅನಾಟಮಿ ಮತ್ತೆ ಫಿಸಿಯಾಲಜಿ ಬಗ್ಗೆ ಒಂದು ಕಾಮನ್ ಸೆನ್ಸ್ ಅಂತ ಹೇಳ್ತಾರೆ, ಅದೆಲ್ಲ ನಾಲೆಜ್ ಅವರಿಗೆ ಇರಬೇಕು. ಜೊತೆಗೇನೆ ಎಕ್ಸ್ಪೀರಿಯನ್ಸ್ ಇರಬೇಕು. ಹಾಗೇನೆ ಯಾವ್ಯಾವ ಆರೋಗ್ಯ ಸಮಸ್ಯೆಗಳಿದಾವೆ, ಅದಕ್ಕೆ ಪರಿಹಾರ ಏನು, ಯಾವ ಆಹಾರವನ್ನ ಅಳವಡಿಸಿದಾಗ ಏನಾಗುತ್ತೆ ಅನ್ನೋ ಒಂದು ನಾಲೆಜ್ ಅವ್ರಿಗೆ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇತ್ತೀಚೆಗೆ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದ್ರೆ, ಎಲ್ಲ ಕಡೆ ಎಲ್ಲರೂ ನ್ಯೂಟ್ರಿಷನಿಸ್ಟ್ ಆಗಿದ್ದಾರೆ, ಎಲ್ಲರೂ ವೆಲ್ನೆಸ್ ಕೋಚಸ್ ಆಗಿದ್ದಾರೆ. ಬಟ್ ನೀವು ಈ ಕಡೆ ಹೋಗ್ತಾ ಇದ್ದೀರಾ, ಈ ಕಡೆ ಹೋಗ್ತಾ ಇದ್ದೀರಾ ಅನ್ನೋ ಅರಿವು ನಿಮಗಿರ್ಬೇಕು. ನೀವೇನಾದ್ರೂ ವೇಟ್ ಲಾಸ್ ಜರ್ನಿಯಲ್ಲಿ ಇದ್ದೀರಾ, ನಿಮ್ಗೆ ಈ ರೀತಿಯ ಲಕ್ಷಣಗಳು ಕಾಣಿಸ್ತಾ ಇದೆ ಅಂದ್ರೆ you have to stop it, because weight loss ಅನ್ನೋದು ನಿಮ್ಮ ಆರೋಗ್ಯವನ್ನ ಇಂಪ್ರೂವ್ ಮಾಡುವಂತದ್ದಾಗಿರ್ಬೇಕೇ ಹೊರತು ಆರೋಗ್ಯವನ್ನ ಹಾಳು ಮಾಡುವಂತದ್ದಾಗಿರ್ಬಾರ್ದು. ನೀವು ನೋಡ್ಬೋದು, ನನ್ನ ಪ್ರೊಫೈಲ್ ಅಲ್ಲಿ, ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಅಲ್ಲಿ ನೋಡ್ಬೋದು, ನಾನು ಪ್ರತಿನಿತ್ಯ ರಿಸಲ್ಟ್ಸ್ ಗಳನ್ನ ಹಾಕ್ತಾ ಇರ್ತೀನಿ. ಅವರ ಮೆಸೇಜಸ್ ಅನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಅವ್ರ ಏನ್ ಹೇಳ್ತಾರೆ, ಮ್ಯಾಮ್ ನಂದು ಹೇರ್ ಚೆನ್ನಾಗ್ ಆಗ್ತಾ ಇದೆ, ಸ್ಕಿನ್ ಚೆನ್ನಾಗ್ ಆಗ್ತಾ ಇದೆ, ನನ್ ಡಯಾಬಿಟಿಕ್ ಸರಿ ಹೋಯ್ತು ಮ್ಯಾಮ್, ಹಂಗಾಯ್ತು ಹಿಂಗಾಯ್ತು. Why it is so? Because ಅವರಿಗೆ ನ್ಯೂಟ್ರಿಷನಲ್ ಬೇಸ್ಡ್ ಪ್ಲಾನ್ ಹೋಗಿರುತ್ತೆ. So this is what you need to understand. Correct, accurate ಆಗಿ ನೀವು ಇನ್ಫಾರ್ಮೇಶನ್ ತಿಳ್ಕೊಬೇಕು. ನಿಮ್ಮ ಆರೋಗ್ಯವನ್ನ ಯಾರ ಕೈಯಲ್ಲಿ ಕೊಡ್ತಾ ಇದ್ದೀರಾ ಅಂತಾನು ತಿಳ್ಕೊಬೇಕು. ನೀವು ಯಾರನ್ನ ಅಪ್ರೋಚ್ ಮಾಡ್ತಾ ಇದ್ದೀರಾ, ಅವ್ರು ಏನ್ ಓದಿದ್ದಾರೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿರಬೇಕು, ರೈಟ್? ಸೊ ಸುಮ್ನೆ ನಿಮ್ಮ ಆರೋಗ್ಯವನ್ನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಮನೆ ಆಹಾರ ಮನೆ ಆಹಾರ ಅಂತ ಈಗ ಎಲ್ಲರೂ ಹೇಳ್ತಾ ಇದ್ದಾರೆ. ಮನೆ ಆಹಾರ ಇದ್ರಲ್ಲೂ ಕ್ರಾಶ್ ಡಯಟ್ ಅಲ್ಲೂ ಮನೆ ಆಹಾರನೇ ಬರುತ್ತೆ, ಬ್ಯಾಲೆನ್ಸ್ ಡಯಟ್ ಅಲ್ಲೂ ಮನೆ ಆಹಾರನೇ ಬರುತ್ತೆ. ಬಟ್ ನೀವು ಎಷ್ಟು ಪೋರ್ಷನ್ಸ್ ಅಲ್ಲಿ ಏನೇನ್ ಕೊಡ್ತಾ ಇದ್ದೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಮೈಂಡ್ ಅಲ್ಲಿರೋ ಡೌಟ್ಸ್ ಕ್ಲಿಯರ್ ಆಯ್ತು ಅಂತ ಅನ್ಕೊಳ್ತೀನಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ನೀವೇನ್ ಮಾಡ್ಬೇಕು, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಸಪೋರ್ಟ್ ಮಾಡ್ಬೇಕು. ಸಾಧ್ಯವಾದಷ್ಟು ನಿಮ್ಮ ವೇಟ್ ಲಾಸ್ ಫ್ರೆಂಡ್ಸ್ ಗಳಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಾರ್ದು. So see you next video.